ನಮಸ್ತೆ, ನೀವು ನೋಡ್ತಾ ಇದ್ದೀರಾ News18 digital. ನಾನು ರಘುರಾಜ್. ಇವತ್ತು ಕೋಲಾರ ಜಿಲ್ಲೆಯ KGF ಚಿನ್ನದ ಗಣಿಯನ್ನ ಮತ್ತೆ ಪುನರ್ ಆರಂಭಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಮಟ್ಟದಲ್ಲಿ ಒಂದು ಒತ್ತಾಯಗಳು ಮತ್ತೆ ಹೋರಾಟಗಳು ಕೂಡ ಈಗಾಗಲೇ ನಡೆದಿರುವಂಥದ್ದನ್ನು ನಾವು ಗಮನಿಸಿದ್ದೀವಿ. ಅದ್ರ ಜೊತೆಗೆ ಏನು KGF ಚಿನ್ನದ ಗಣಿಯಲ್ಲಿ ಇರ್ತಕ್ಕಂಥ ಸೈನೈಡ್ ಗುಡ್ಡದಲ್ಲಿ ಅಪಾರ ಪ್ರಮಾಣವಾದಂತಹ ಬಂಗಾರ ಇದೆ. ಈ ಒಂದು ಮಣ್ಣಿನಲ್ಲೇ ಏನು ಟೈಲಿನ್ ಡಂಪ್ಸ್ ಅಂತ ಏನು ಹೇಳ್ತಾರೆ, ಈ ಒಂದು ಮಣ್ಣಿನಲ್ಲೇ ಸಾಕಷ್ಟು ಪ್ರಮಾಣದಲ್ಲಿ ಚಿನ್ನ ಇದೆ. ಈ ಒಂದು ಚಿನ್ನವನ್ನ ಆಧುನಿಕ ಒಂದು ತಂತ್ರಜ್ಞಾನವನ್ನು ಬಳಸಿ ಚಿನ್ನವನ್ನ ತೆಗಿಬೇಕು ಅಂತ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಪ್ರಸ್ತಾಪಗಳಿರುವಂಥದ್ದು. ಜೊತೆಗೆ ಏನು ರಾಜ್ಯ ಸರ್ಕಾರ ಕೂಡ ಈ ಹಿಂದೆನೆ ನಾವು ಗಮನಿಸಬಹುದು, ಕೇಂದ್ರ ಸರ್ಕಾರಕ್ಕೆ ಚಿನ್ನದ ಗಣಿಯನ್ನ ಮತ್ತೆ ಪುನರ್ ಆರಂಭ ಮಾಡಿ ಅಂತಕ್ಕಂಥ ಒಂದು ಪ್ರಸ್ತಾಪವನ್ನು ಕೊಟ್ಟಿರುವಂಥ ಮಧ್ಯದಲ್ಲಿ ಮತ್ತೆ ಚಿನ್ನದ ಗಣಿಗಾರಿಕೆ ಆರಂಭ ಆಗುತ್ತಾ ಅಥವಾ ಇಲ್ಲ ಅಂತಕ್ಕಂಥ ಚರ್ಚೆಗಳು ಸಾಕಷ್ಟು ಒಂದು ದೊಡ್ಡ ಮಟ್ಟದಲ್ಲಿ ಕೂಡ ಕೇಳಿ ಬರ್ತಾ ಇರುವಂಥದ್ದು. ಈಗ ಇದ್ರ ಮಧ್ಯನ ಏನು KGF ನ ಚಿನ್ನದ ಗಣಿಯಲ್ಲಿ ಆಗಿಂದಾಗೇನೆ ಒಂದು ಬಂಗಾರದ ಮಣ್ಣು ಕಳುವು ಆಗ್ತಾ ಇದೆ ಅಂತಕ್ಕಂಥ ಒಂದು ಏನು ಮಾತು ಸಾಕಷ್ಟು ಬಾರಿ ಕೇಳಿ ಬಂದಿತ್ತು. ಇದಕ್ಕೆ ಈ ಬಾರಿ ಗಂಭೀರವಾದಂತಹ ಕೆಲವೊಂದು ಒಂದು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಒಂದು KGF ನಗರದ ಒಂದು ಮೈಸೂರು ಮಿಲ್ನಲ್ಲಿ ಇರ್ತಕ್ಕಂಥ ಒಂದು ಬಂಗಾರದ ಒಂದು ಅದಿರಿರ್ತಕ್ಕಂಥ ಮಣ್ಣು ಕಳುವಾಗಿದೆ. ಸೆಪ್ಟೆಂಬರ್ 20 ಮತ್ತು 21ರಂದು ಈ ಒಂದು ಮೈಸೂರು ಮಿಲ್ನಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳ ಒಂದು ಸಹಕಾರದಿಂದ ಈ ಒಂದು ಮಿಲ್ನಲ್ಲಿರ್ತಕ್ಕಂಥ ಒಂದು ಬಂಗಾರದ ಅದಿರು ಸಹಿತ ಒಂದು ಮಣ್ಣನ್ನ 3 ಬಾರಿ ಕಾರುಗಳಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ ಅಂತಕ್ಕಂಥ ವಿಚಾರವನ್ನ ಸ್ವತಃ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಸೆಕ್ಯೂರಿಟಿ ಗಾರ್ಡ್ ಆಗಿರ್ತಕ್ಕಂಥ ಮಹಾರಾಷ್ಟ್ರ ಮೂಲದ ವಿನ್ಸೆಂಟ್ ಹಾಗೂ KGF ಮೂಲದ ವಿನೋದ್ ಎಂಬತಕ್ಕಂಥ ಇಬ್ಬರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಹೇಳಿಕೆ ಈಗ KGF ನ ಒಂದು ಚಿನ್ನದ ಗಣಿ ಪ್ರದೇಶದಲ್ಲಿ ಸಾಕಷ್ಟು ಸಂಚಲನ ಮೂಡಿಸಿದೆ. ಯಾಕೆ ಅಂತ ಹೇಳಿದ್ರೆ ಈ ಹಿಂದೆ ಸಾಕಷ್ಟು ಬಾರಿ ಒಂದು ಇಲ್ಲಿರ್ತಕ್ಕಂಥ ಚಿನ್ನದ ಅದಿರಿನ ಒಂದು ಮಣ್ಣು ಕಳ್ತನ ಆಗ್ತಾ ಇತ್ತು ಅಂತಕ್ಕಂಥ ಒಂದು ಮಾತು ಕೇಳಿ ಬರ್ತಾ ಇತ್ತು. ಆದ್ರೆ ಇದುವರೆಗೂ ಕೂಡ ಈ ಬಗ್ಗೆ ಏನು ಅಲ್ಲಿ ಕೆಲಸ ಮಾಡದ ಇದ್ದಂಥವರಾಗ್ಲಿ ಮತ್ತೆ ಅದಕ್ಕೆ ಸಂಬಂಧಪಟ್ಟವರಾಗ್ಲಿ ಯಾರು ಕೂಡ ಇದ್ರ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿರ್ಲಿಲ್ಲ. ಆದ್ರೆ ಇದೀಗ ಆ ಒಂದು ಏನು ಮೈಸೂರು ಮಿಲ್ನಲ್ಲಿ ಸೆಪ್ಟೆಂಬರ್ 20 ಮತ್ತು 21ರಂದು ಕೆಲಸ ಮಾಡಿದಂತ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಏನಿದ್ದಾರೆ ಅವರಿಬ್ಬರು ಕೂಡ ಈಗ ತಾವು ಕೆಲಸವನ್ನು ಕಳ್ಕೊಂಡಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಏನು ಅವ್ರು ಮಾತಾಡಿದ್ದಾರೆ, ಈ ಒಂದು ಗಣಿ ಮತ್ತೆ ಒಂದು ಮೈಸೂರು ಮಿಲ್ನಲ್ಲಿ ಇರ್ತಕ್ಕಂಥ ಒಂದು ಚಿನ್ನದ ಅದಿರಿನ ಮಣ್ಣನ್ನ ಬೇರೊಬ್ರು ತೆಗೆದುಕೊಂಡು ಹೋಗಿದ್ದು, ಅದಕ್ಕೆ ನಾವು ಸಹಕಾರವನ್ನು ಕೊಟ್ರಿ. ತದನಂತರ ಆಗಿದಂತಹ ಬೆಳವಣಿಗೆಯಲ್ಲಿ ನಾವು ನಮ್ಮ ಕೆಲಸವನ್ನ ಕಳ್ಕೊಂಡಿದೀವಿ. ಹಿರಿಯ ಅಧಿಕಾರಿಗಳ ಕುಮ್ಮಕ್ಕು ಮತ್ತೆ ಹಿರಿಯ ಅಧಿಕಾರಿಗಳು ಏನು ನಮ್ಗೆ ಅವ್ರ ಮಾತನ್ನ ಹೇಳಿದ್ರು, ಅದಕ್ಕೆ ಕೇಳಿದ್ದೀವಿ ನೀವು, ಆದ್ರೂ ಕೂಡ ನಾವೀಗ ಕೆಲಸವನ್ನ ಕಳ್ಕೊಂಡಿದೀವಿ ಅಂತಕ್ಕಂಥ ಮಾತನ್ನ ಈಗಾಗಲೇ ಅವರು ಹಿಂದಿ ಮತ್ತೆ ತಮಿಳು ಭಾಷೆಯಲ್ಲಿ ಹೇಳಿರುವಂತ ಒಂದು ವಿಡಿಯೋ ಏನಿದೆ ಸಖತ್ ಒಂದು ಸಾಮಾಜಿಕ ಜಾಲತಾಣದಲ್ಲೂ ಸಹ ಈ ಒಂದು ವಿಡಿಯೋ ಈಗ ವೈರಲ್ ಆಗ್ತಾ ಇದೆ.
சிஎஸ்ஓ வராத்துக்கு முன்ன வந்து 2 டைம் எடுத்துட்டாங்க. சிஎஸ்ஓ வந்துட்ட பிறகு வந்து ஒரு டைம் தான் எடுத்தாங்க. ஆனால் சிஎஸ்ஓக்கு தெரியாது, மண் எடுக்கிறது, உள்ளே போகிறது, வர்றது எதுவும் தெரியாது. எங்களுக்கு வந்து வேலை கொடுத்தாகணும். ஏன்னாக்கா நாங்கள் வந்து திருடல. பெரிய பெரிய அமௌண்ட் அடிச்சிருந்து பெரிய பெரிய இது பண்ணதெல்லாம் பெரிய பெரிய ஆளுங்க, சூப்பர்வைசருங்க Saravanan, Ashok, PT master, Dakshinamoorthy, Rajasekar, இவங்க தான் பண்ணது.
PT master நாம் கியா பேருனா? பிடி மாஸ்டர் பேரு?
उदय कुमार,
உதயகுமார் இவங்க.
हाँ हाँ वो बोलो।
उसका नाम है उदय कुमार। अभी इतना सुपरवाइज़र ने किया है, ये सुपरवाइज़र सब गलत तरीके से हैंडल करेगा तो गार्ड क्या करेगा? गार्ड को का जैसा सुपरवाइज़र बोलेगा वैसा सुनना ही पड़ेगा ना।
சூப்பர்வைசர் பேர் சொல்லி ஹிந்தி மே போலோ.
अभी सुपरवाइजर इसमें इन्वॉल्व रहने वाला स्टार्टिंग को मेन करके सरवाना, दूसरा पैसा देने वाला है दिलीप, और बाकी का बाहर का काम देखने वाले है
हाँ हाँ,
ರಾಜಶೇಖರ್
उदय कुमार और दक्षिणामूर्ति और अरुण और
ರಾಜಶೇಖರ್ ರಾಜಶೇಖರ್
राजशेखर।
இவ்வளோ பேரை உள்ள உள்ள விட்டு சொன்னாங்க.
इतना लोग पूरा सुपरवाइजर बाहर इन्वॉल्व करके ये लोग सब पैसा खाए, पैसा खा के हमारे को तकलीफ में अभी हमारे को ड्यूटी से निकाला है।
இப்போ நீ
और वो ड्यूटी पे जो अभी मेन चोर है वही अंदर है, और हम गलती नहीं करके हमको ड्यूटी से निकाला है।
காரு வெளியே நின்ச்சா? ஹிந்தி மாதிரி போல காரு வெளியே நின்ச்சா?
अभी फिलहाल तो सब मटेरियल लेके जाते टाइम उनका कार आया था, गेट से कार आया और बड़ा कार आके दो बार लोड लेके गया।
இப்போ சிஎஸ் உங்களுக்கு வேலை கொடுக்கணும்.
எங்களால் ஆகாதுன்னு சொன்னாக்கா எங்களை தூக்கி ராம்கரி போடுறேன், சிக்கிரிகுண்டா போடுறேன், அங்கே போடுறேன் இங்கே போடுறேன்னு சொல்லிட்டு 10 நாள் 15 நாள் சஸ்பெண்டுன்றாங்க. இல்லை கட்டி நீ பெங்களூருக்கு போ, இல்லாட்டி நீ சென்னைக்கு போன்றாங்க. நாங்கள் என்ன பண்ணுறது நீங்களே சொல்லுங்கள் சார். ஏன்னா சிஎஸ்ஓ புதுசாக வந்துக்கிறாரு, அவருக்கு ரீசனபிள் தெரியாது. இங்கே உள்ள இத்தனை வருஷமாக எவன் மைன்ஸ் எம்ப்ளாயி, எஸ்டிபி எம்ப்ளாயி எவன் என்ன ஏதுன்னு சொல்லிட்டு தெரியாது. இப்போ நாங்கள் என்ன பண்ணுறதுங்க?
கூட நான் ஒன்றும் பண்ணுற ஒன்று என்ன
இப்போ நாங்கள் மைன்ஸ் எம்ப்ளாயி பசங்க, இப்போ நாங்கள் என்ன பண்ண முடியும் நீங்கள் சொல்லுங்கள் சார். சிஎஸ்ஓ நல்லவர், ஆனால் மேலே இருக்கிறவங்க வந்து எங்களுக்கு வேலை கொடுக்குறது இல்லைன்றாங்க.
வேற எதுவுமே எத்தனை
இப்போ நாங்கள் என்ன பண்ணிட்டோங்க?
அண்ணா அத்தனை அப்பன் அப்பன்
மேலே இருக்கிறவனுங்க எல்லாம் வந்து பெரிய பெரிய அமௌண்ட் வாங்கி சாப்பிட்டானுங்க. நாங்கள் ஒன்றுமே இல்லை. இருந்தாலும் எங்கள் உள்ள ஒரு ஷிஃப்ட்டுக்காரன் தான் பேசினுக்கிறது இது.
ஒன்று சேஃப்டி
மீதி 2 ஷிஃப்ட்டுக்காரன் வந்து உள்ளே இருக்கிறான். ஏன்னா அவங்களுக்கு ஃபேவரட்டாக இருக்கிறான் அவன்.
கேட்டாண்ணா இரு தரக்கூடாண்ணா டெலீட் பண்ணிடுவா.
இப்போ நாங்கள் என்ன பண்ணுறது? இப்போ எல்லாருமே அவங்களுக்கு ஃபேவரட்டாக இருந்தாக்கா நாங்கள் வந்து எப்படி சொன்னாலும் நாங்கள் ஒத்துக்கிறது இல்லைன்றோம்.
நீ எதில் பண்ணுறது இல்லைண்ணா.
இது யார் பேர் மேலே வர்றது? எங்கள் புள்ள பொண்டாட்டி வந்து தெருவில் இருக்கணுமா? இப்போ நாங்கள் என்ன பண்ண முடியாது சொல்லுங்க, நீங்கள் சொல்லுங்க சார்.
अभी इसके लिए सुपरवाइजर सीओ साहब कुछ तो भी एक्शन लेके, हम गलती नहीं किया, हमको ड्यूटी देना चाहिए,
பண்ணு.
நான் என்ன சொல்கிறேன்னா, வேலை கொடுத்தா விட்டுடலாம், வேலை கொடுக்கணும்.
और जो गलती किया है उसके ऊपर एक्शन लेना चाहिए, यही हमारा रिक्वेस्ट है।
இப்போ உங்களுக்கு வேலை கொடுக்கணும்.
வேலை வேணாம் சார் எங்களுக்கு. எங்க புள்ள பொண்டாட்டி தெருவில் நிக்குது, திருட
வேலை இல்லைன்னா
மொத்தம் எத்தனை பேர்?
புள்ள பொண்டாட்டி நல்லா இருக்கிறாங்க.
மொத்தம் எத்தனை பேர் இப்போ?
நாங்க என்ன பண்றது அப்போ?
எத்தனை பேர் நிற்க வச்சுக்கிறான் இப்போ?
अभी 13 लोग को नीचे निकाला है, ड्यूटी से निकाला।
இப்போ சிஎஸ்ஓ என்ன சொல்லி எத்தனை மணிக்கு வர சொல்லிக்காரு உங்களை?
अभी 4 बजे सीओ सर बुलाया है हमको।
சிஎஸ்ஓ கிட்ட எல்லா கதையும் சொல்லுங்கள் உண்மையை. சிஎஸ்ஓ சொல்லிட்டு அவர் என்ன சொல்கிறான்னு நீங்கள் வாங்க. சிஎஸ்ஓ என்ன சொல்கிறாருன்னு 4 மணிக்கு பாருங்க. அவர் வேலை கொடுக்கலாம், நம்ம என்ன ஆகுதோ லீகல் ஆக்ஷன் எடுக்கலாம்.
சரி.
யார் மேலே கம்ப்ளைண்ட் பண்ணோம், என்ன பண்ணோன்றது நம்ம நாளைக்கு நெக்ஸ்ட் டைம். கரெக்ட் ஜெகன்?
ನಾವು ಗಮನಿಸ್ಬೋದು, KGF ನಲ್ಲಿ ಇರ್ತಕ್ಕಂಥ ಮಿಲ್ಗಳ ಪೈಕಿ ಮೈಸೂರು ಮಿಲ್ ಏನಿದೆ, ಆ ಒಂದು ಮಿಲ್ಲು ಸಾಕಷ್ಟು ದೊಡ್ಡದಾಗಿರ್ತಕ್ಕಂಥ ಒಂದು ಮಿಲ್ ಆಗಿದೆ. ಏನು ಚಿನ್ನದ ಮಣ್ಣನ್ನ ಏನು ಗಣಿಗಾರಿಕೆಯನ್ನು ಮಾಡಿ ಹೊರತೆಗೆದು ನಂತರ ಒಂದು ಸಂಸ್ಕರಣೆ ಮಾಡಿ ಅದನ್ನ ನಾವು ಫೈನಲಿ ಒಂದು ಚಿನ್ನವನ್ನು ತಯಾರು ಮಾಡ್ಬೇಕಂತ ಹೇಳಿದ್ರೆ ಮಿಲ್ಗೆ ಒಂದು ರವಾನೆಯನ್ನು ಮಾಡ್ತಾರೆ. ಈ ಒಂದು ರವಾನೆ ಮಾಡ್ತಕ್ಕಂಥ ಒಂದು ಪೈಪ್ ಆಗಿರ್ಬೋದು ಮತ್ತೆ ಕಾಲುವೆಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಏನು ಚಿನ್ನದ ಅದ್ರಿರ್ತಕ್ಕಂಥ ಮಣ್ಣಿದೆ. ಈ ಒಂದು ಮಣ್ಣಲ್ಲಿ ನೇರವಾಗಿ ಚಿನ್ನವನ್ನ ತಯಾರು ಮಾಡ್ಬೋದು ಅಂತಕ್ಕಂಥ ವಿಚಾರ ಕೂಡ ಎಲ್ರಿಗೂ ಗೊತ್ತಿರುವಂಥದ್ದೇ. ಈ ಒಂದು ಮಣ್ಣನ್ನ ತೆಗೆದುಕೊಂಡೋಗಿ ನಿರಂತರವಾಗಿ ಚಿನ್ನವನ್ನು ತಯಾರು ಮಾಡಿ ಅದನ್ನ ಒಂದು ಮಾರಾಟ ಮಾಡುವಂಥ ಕೆಲಸ ಕೂಡ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಏನು ವಿನ್ಸೆಂಟ್ ಮತ್ತೆ ವಿನೋದ್ ಅಂತಕ್ಕಂಥ ಏನು ಸೆಕ್ಯೂರಿಟಿ ಗಾರ್ಡ್ಸ್ ಇದ್ದಾರೆ, ಆ ಒಂದು ಇಬ್ಬರು ಕೊಟ್ಟಿರುವಂತಹ ಹೇಳಿಕೆಗೆ ಸಾಕಷ್ಟು ಸಂಚಲನ ಮೂಡಿಸ್ತಾ ಇರುವಂತದ್ದು. ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಏನು ಸೆಪ್ಟೆಂಬರ್ 20 ಮತ್ತು 21ರಂದು ಏನು ಚಿನ್ನದ ಅದಿರಿನ ಒಂದು ಮಣ್ಣು ಕಳುವಾಗಿದೆ ಅಂತಕ್ಕಂಥ ಒಂದು ಪ್ರಕರಣ ಇದೆ. ಈ ಒಂದು ಪ್ರಕರಣ ಸಾಕಷ್ಟು ಗಂಭೀರತೆಯನ್ನ ಪಡ್ಕೊಳ್ತಾ ಇರುವ ಮಧ್ಯದಲ್ಲೇ ಈಗ ಭಾರತ್ ಗೋಲ್ಡ್ ಮೈನ್ ಸಂಸ್ಥೆ ಏನಿದೆ, BGML ಸಂಸ್ಥೆ ಏನಿದೆ, ಆ ಸಂಸ್ಥೆಯವರು ಈಗ 13 ಸೆಕ್ಯೂರಿಟಿ ಗಾರ್ಡ್ ಅಂತಂದ್ರೆ ಆ ಒಂದು ಮೈಸೂರು ಮಿಲ್ನಲ್ಲಿ ಸೆಪ್ಟೆಂಬರ್ 20 ಮತ್ತು 21ರಂದು ಆಗಿರುವಂತಹ ಘಟನೆಗೆ ಸಂಬಂಧಪಟ್ಟಂತೆ ಅವತ್ತು ಯಾರ್ಯಾರು ಕೆಲಸ ಮಾಡಿದ್ರು ಆ ಸೆಕ್ಯೂರಿಟಿ ಗಾರ್ಡ್ಗಳನ್ನು ಸಹ ಕೆಲಸದಿಂದ ವಜಾಗೊಳಿಸಿದ್ದಾರೆ ಅಂತಕ್ಕಂಥ ಒಂದು ಮಾತು ಕೂಡ ಕೇಳಿ ಬರ್ತಾ ಇರುವಂತದ್ದು.
BGML close ಮಾಡಿ 2001 ಕ್ಲೋಸ್ ಮಾಡಿದ್ದಾರೆ. ಕ್ಲೋಸ್ ಮಾಡಿದ್ರ ಮೇಲೆ BGML ಕೆಲವು CSO, chief security officer and OSD ಇದ್ದಾರೆ. ಅವರು ಇರೋ ಟೈಮಲ್ಲಿ ಲಾಸ್ಟ್ 21-22 September 21-22 MM ಮಿಲ್ಲಲ್ಲಿ ಒಂದು 10 kg ಮೇಲೆ ಇರಬೇಕು, 10 kg ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ಏನು ಮಾಡ್ತಾರೆ, ಇಲ್ಲಿ 13 ಜನ ಸ್ಟಾಫ್ಗಳು ಇವರೇ, ಅಲ್ಲಿ ಒಂದು ಸೆಕ್ಯೂರಿಟಿ ಗಾರ್ಡ್ಗಳು ಇವರೇ ಅವ್ರಿಗೆ ಹೇಳಿ ಅವ್ರಿಗೆ ದುಡ್ಡು ಕೊಟ್ಟು ಇಲ್ಲಿ ಬಿಡಬೇಕು, ಅವರೇ ಒಳಗಡೆ ಹೋಗ್ಬಿಟ್ಟು ಇದು ಮಾಡಿದ್ದಾರೆ. ಅವರೆಲ್ಲ 13 ಜನ ಸ್ಟಾಪ್ ಮಾಡಿಸ್ಬಿಟ್ಟಿದ್ದಾರೆ BGML ಅವರೇ. 3 ಟೈಮ್ಸ್ ಹೋಗಿದ್ದಾರೆ ಸರ್, 3 ಸಲ ಹೋಗಿದ್ದಾರೆ. 20, 21 ಹೋಗಿದ್ದಾರೆ. ಲಾಸ್ಟ್ 3 ಮಂತ್ ಬ್ಯಾಕಲ್ಲಿ ಅವತ್ತು ಹೋಗಿದ್ದಾರೆ ಮೈನ್ಸಲ್ಲಿ. MM ಮಿಲ್ಲಲ್ಲಿ ಒಂದು ಮಂತ್ ಥರ ಇರುತ್ತೆ ಅದು. 3 ಕಾರಲ್ಲಿ ಇವರೇ ಸೆಟ್ಟಿಂಗ್ ಮಾಡಿ ಇವರೇ ಕಲಿಸಿ ಇವರೇ ಇಲ್ಲಿಂದ ಕಳಿಸ್ತಾರೆ ಆಚೆ ಕಡೆ. ಹಂಗಂದ್ರೆ ಮೈನ್ಸಲ್ಲಿ ಇವ್ರು ಮೈನ್ಸ್ ಜನ ಪಾಪ ಮೈನಿಂಗ್ ಎಂಪ್ಲಾಯಿಗೆ ಪಾಪ ರಿಟೈರ್ಡ್ ಆಗಿರೋರಿಗೆ ಇವ್ರು ಏನು ಕೊಡಲ್ಲ. ಮೈನಿಂಗಲ್ಲಿ ಎಷ್ಟೋ ಆಸ್ತಿಗಳಿರುತ್ತೆ ಅಷ್ಟು ಕಳ್ತನ ಮಾಡ್ಕೊಂಡು 14 ಮೆಂಬರ್ಸ್ ಇದರಲ್ಲಿ ಕೆಲಸ ಮಾಡಿರೋರು. 14 ಮೆಂಬರ್ಸಲ್ಲಿ 13 ಮೆಂಬರ್ಸ್ ನಿಮ್ಗೆ ಸ್ಟೇಟ್ಮೆಂಟ್ ನಿಮಗೆ ನಿಮ್ಮ ವಾಟ್ಸಪ್ಗೆ ನಾನು ಕಳಿಸಿದ್ದೀನಿ, ಅವರೇ ವಾಲಂಟಿಯರಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಷ್ಟು ಲೂಟಿ ಆಗ್ತಾ ಇದೆ KGF ಅಲ್ಲಿ ಮೈನಿಂಗಲ್ಲಿ ಸುಮಾರು ವರ್ಷಗಳಿಂದ ಎಷ್ಟೋ ಲೂಟಿ ಆಗ್ತಾ ಇದೆ. ಅದು ಸೆಕ್ಯೂರಿಟಿ ಗಾರ್ಡ್ಗಳ ಹತ್ರ ಬಂದು 5-5 ಸಾವಿರ ಕೊಟ್ಬಿಟ್ಟು ಪಾಪ ಅವ್ರು ಏನು ಇಲ್ಲಿ ಕೆಲಸ ಇವತ್ತು ಅವ್ರಿಗೆ ಹೊರಗಡೆ ಬಿಟ್ಟಿಲ್ಲ ಅಂದರೆ ಕೆಲಸ ಕೊಡಲ್ಲ. ಅದೇ ಥರ 13 ಜನ ತೆಗೆದಿದ್ದಾರೆ. ಏನು ತೆಗಿಬೇಕು ಇವರು? ಕಾರಣ ತೆಗಿಬೇಕಂದ್ರೆ ಅವ್ರಿಗೇನು ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟರ ಮೇಲೆ ಒಂದು ವಾರಂಟ್ ಮಾಡಿ ಏನಾದರೂ ತಪ್ಪು ಮಾಡಿದರೆ ಇವರೇ ಅವ್ರು ತಪ್ಪು ಮಾಡೋಕ್ಕೆ ಬಿಡ್ತಾರೆ, ಇವರೇ ಕಳಿಸ್ತಾರೆ.
ಈ ನಿಟ್ಟಿನಲ್ಲಿ ಕೆಲಸವನ್ನು ಕಳ್ಕೊಂಡಂತಹ ಈ ವಿನ್ಸೆಂಟ್ ಮತ್ತೆ ವಿನೋದ್ ಏನಿದ್ದಾರೆ ಅವರಿಬ್ಬರು ಈಗ ಹೊರಗೆ ಬಂದು ಈ ಒಂದು ಎಲ್ಲ ಘಟನೆಯನ್ನು ಕೂಡ ವಿವರಿಸಿದ್ದಾರೆ. ಇದಕ್ಕೆ ಮೇಲಾಧಿಕಾರಿಗಳ ಕುಮ್ಮಕ್ಕು ಕೂಡ ಇರ್ತಕ್ಕಂಥದ್ದು ಅನ್ನುವಂಥ ಬಗ್ಗೆ ಕೂಡ ಅವ್ರು ಹೇಳಿರುವಂತದ್ದು. ಈ ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ ಏನು KGF ನಲ್ಲಿ ಹಿಂದೆ ಕೂಡ ಸಾಕಷ್ಟು ಬಾರಿ ಇಂತಹ ಒಂದು ಘಟನೆಗಳು ಬೆಳಕಿಗೆ ಬಂದಿತ್ತು. ಈ ಬಗ್ಗೆ ಏನು ಭಾರತ್ ಗೋಲ್ಡ್ ಮೈನ್ಸ್ ಸಂಸ್ಥೆ ಏನಿದೆ ಅದು ಕೇಂದ್ರದ ಒಂದು ಗಣಿ ಇಲಾಖೆ ಸುಪರ್ದಿಗೆ ಬರುತ್ತೆ. ಈ ನಿಟ್ಟಿನಲ್ಲಿ ಮೇಲಾಧಿಕಾರಿಗಳು ಖಂಡಿತ ಇದ್ರ ಬಗ್ಗೆ ಒಂದು ಕಠಿಣ ಕ್ರಮವನ್ನು ಜರುಗಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಈಗಾಗಲೇ KGF ಚಿನ್ನದ ಗಣಿ ಮುಚ್ಚಿರುವಂತದ್ದು ಜೊತೆಗೆ ಮತ್ತೆ ಪುನರ್ ಆರಂಭ ಆಗುತ್ತೋ ಅಥವಾ ಮತ್ತೆ ಆಗ್ತಾ ಇದೆ. ಈ ಮಧ್ಯೆ ಏನು ಮಿಲ್ಗಳಿರ್ತಕ್ಕಂಥ ಒಂದು ಬಂಗಾರದ ಒಂದು ಮಣ್ಣಿನ ಅದಿರನ್ನ ಏನು ಕಳ್ಳ ಸಾಗಣೆ ಮಾಡುವಂತ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಘಟನೆಗಳು ಆಗಿಂದಾಗೆ ಬೆಳಕಿಗೆ ಬರ್ತಾ ಇದೆ. ಇಂಥದ್ದನ್ನೆಲ್ಲ ಖಂಡಿತ ಕೇಂದ್ರ ಸರ್ಕಾರ ತಡಿಬೇಕು ಅಂತಕ್ಕಂಥ ಒತ್ತಾಯ ಕೂಡ ಈಗ ಕೇಳಿ ಬರ್ತಾ ಇರುವಂತದ್ದು. ಈ ಬಗ್ಗೆ ಸಾರ್ವಜನಿಕರು ಕೂಡ ಮಾತಾಡಿದ್ದಾರೆ. ಅವರು ಹೇಳ್ತಾ ಇರುವಂತದ್ದು ಈ ಒಂದು ಗಣಿಯ ಒಂದು ಮೈನಿಂಗ್ ಮಿಲ್ಗಳಲ್ಲಿ ಏನು ಅಕ್ರಮ ನಡೀತಾ ಇದೆ, ಅದನ್ನ ತಡೆಗಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಸ್ಥಳೀಯರು ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಾವು ಕೋಲಾರ ಜಿಲ್ಲೆಯ KGF ನಲ್ಲಿ ಮತ್ತೆ ಗಣಿಗಾರಿಕೆ ಆರಂಭ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಇಲ್ಲಿರ್ತಕ್ಕಂಥ ಅಪಾರವಾದ ಸಂಪತ್ತು ಕೂಡ ಲೂಟಿ ಆಗಬಾರ್ದು ಅನ್ನೋ ಒತ್ತಾಯ ಎಲ್ಲರದ್ದು ಕೂಡ ಆಗಿರುವಂತದ್ದು. ರಘುರಾಜ್, News18 Kolar.